ಶ್ರೀ ಕ್ಷೇತ್ರ ಕಟೀಲಿನ ಮಹಾತಾಯಿಯನ್ನ ಮನಸಾರೆ ಸ್ಮರಿಸಿಕೊಳ್ಳುತ್ತಾ, ಈ ಸನ್ನಿಧಾನದ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಸ್ಮರಿಸಿಕೊಳ್ಳುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂತಹ ನನ್ನ ಮಾರ್ಗದರ್ಶಕರಾದಂತಹ ಕಟೀಲಿನ ಪೂಜನೀಯ ಆಸರಣ್ಣರೇ ಹಾಗೂ 6 ದಿನಗಳ ಕಾಲ ವಿಮರ್ಶೆಯನ್ನು ಮಾಡಿಕೊಂಡಂತಹ ಕುಡ್ವರವರೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಗಣ್ಯರೇ, ಸಭಾ ಸದಸ್ಯರೇ, ಯಕ್ಷಲಹರಿ ಕಿನ್ನುಗೋಳಿಯ 34ರ ಈ ಸಂಭ್ರಮದಲ್ಲಿ ನನಗೆ ಯಕ್ಷಲಹರಿಯ ಎಲ್ಲ ಸಂಘಟಕರು ಒಟ್ಟು ಸೇರಿ ಯಕ್ಷಲಹರಿಯ ಬಾಣದ ಹೂ, ಅನರ್ಘ್ಯ ರತ್ನ, ಕೀರ್ತಿಶೇಷರಾಗಿರ್ತಕ್ಕಂತಹ ಈ ಸತೀಶ್ ಭಟ್ ಅವರ ಸಂಸ್ಮರಣೆಯನ್ನು ಮಾಡಬೇಕು. ನನಗೆ ಬಹಳಷ್ಟು ಈ ಸಂದರ್ಭದಲ್ಲಿ ಅವರ ಮನದಿಚ್ಛೆಗಳನ್ನ, ಮನದಂಗಳವನ್ನ ಕಂಡಾಗ ನನಗೂ ಅವರಿಗೂ ಒಂದು ರೀತಿಯ ಬಹಳಷ್ಟು ಅವಿನಾಭಾವ ಸಂಬಂಧ. ಒಳ್ಳೆಯ ಪುಸ್ತಕಗಳು, ಒಳ್ಳೆಯ ವ್ಯಕ್ತಿಗಳು ಎಂದಿಗೂ ಬೇಗನೆ ಅರ್ಥವಾಗುವುದಿಲ್ಲ. ಪುಸ್ತಕಗಳನ್ನ ಮತ್ತೆ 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 ಓದಿಕೊಂಡಾಗ ಮಾತ್ರ ಆ ಪುಸ್ತಕದ ಸತ್ವ ಏನು ಎಂಬುದನ್ನ ಅರಿತುಕೊಳ್ಳುವುದಕ್ಕೆ ಸಾಧ್ಯತೆ ಇದೆ. ಹಾಗೆಯೇ ಓರ್ವ ಸ್ವಚ್ಛ ಮನಸ್ಸಿನ ವ್ಯಕ್ತಿಯನ್ನ ಸ್ವಚ್ಛ ಮನಸ್ಸಿನಿಂದ ಅರಿತುಕೊಂಡಾಗ ಆ ವ್ಯಕ್ತಿಯ ನಿಜವಾಗಿರತಕ್ಕಂತಹ ಒಂದು ವ್ಯಕ್ತಿತ್ವ ಏನು ಎಂಬುದನ್ನ ನಾವು ಖಂಡಿತವಾಗಿಯೂ ಕೂಡ ನೋಡಬಹುದು. ಅದು ಕೆಲವರ ಅನುಭವಕ್ಕೂ ಬರಬಹುದು. ನನಗೆ ಈ ಸಂದರ್ಭದಲ್ಲಿ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿಯಾಗಿ ಈ ಸಮಾಜದಲ್ಲಿ ಅದನ್ನು ಅಪ್ಪಿ, ಅದನ್ನು ಒಪ್ಪಿ ತನ್ನನ್ನು ತಾನು ಸಮಾಜಮುಖಿ ಚಿಂತನೆಗಳಿಂದ ಯಾವ ರೀತಿ ಸತೀಶ್ ಭಟ್ ಇವರು ಪೂರ್ವಜನ್ಮದ ಪುಣ್ಯದೊಂದಿಗೆ ನಿಜವಾಗಿಯೂ ಕೂಡ ಅವರು ತನ್ನ ಪ್ರತಿಭೆಯನ್ನು ಸಂಯೋಜಿಸಿಕೊಂಡು ಈ ಧರೆಯಲ್ಲಿ, ಈ ಭೂಮಿಯಲ್ಲಿ ಬಹಳಷ್ಟು ಪೂರ್ಣತೆಯನ್ನು ನೋಡಿದಂತಹ ಓರ್ವ ವ್ಯಕ್ತಿ. ನನಗೆ ಒಂದು ಉಪನಿಷತ್ತಿನ ಮಾತು ನೆನಪಿಗೆ ಬರ್ತದೆ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಒಂದು ದೀಪದಿಂದ, ಒಂದು ದೀಪ ಇದ್ರೆ ಆ ದೀಪದಿಂದ ಸಾವಿರಾರು ದೀಪಗಳನ್ನು ಹಚ್ಚಬಹುದು. ಹಾಗಂತ ಮೊದಲು ಹಚ್ಚಿದಂತಹ ಆ ದೀಪ ಯಾವತ್ತೂ ಕೂಡ ತನ್ನ ಪ್ರಭೆಯನ್ನು ಕಳೆದುಕೊಳ್ಳುವುದಿಲ್ಲ.
ಯಾವತ್ತೂ ತನ್ನ ಪ್ರಕಾಶವನ್ನು ಕಳೆದುಕೊಳ್ಳುವುದಿಲ್ಲ. ಬದಲಾಗಿ ಸಹಸ್ರ ಸಹಸ್ರ ದೀಪಗಳಿಗೆ ಇದು ದಾರಿಯನ್ನು ಮಾಡಿಕೊಡುತ್ತದೆ. ಅದೇ ರೀತಿ ಒಬ್ಬ ಮನುಷ್ಯನಾಗಿ ಈ ಭೂಮಿಯಲ್ಲಿ ಹುಟ್ಟಿ ಬೆಳೆದು ತಾನು ಹೇಗಿರಬೇಕು, ತನ್ನಲ್ಲಿರುವಂತಹ ಒಳ್ಳೆಯತನವನ್ನ ಯಾವ ರೀತಿ ಹಂಚಬೇಕು, ಯಾವ ರೀತಿ ಕೃತಾರ್ಥನಾಗಬೇಕು ಎಂಬುದನ್ನು ನೋಡಿದರೆ ಖಂಡಿತವಾಗಿ ಕೂಡ ಮನುಷ್ಯನು ಕೂಡ ಪರಿಪೂರ್ಣನಾಗಿ ಇರ್ತಾನೆ. ಈ ಸಂದರ್ಭದಲ್ಲಿ ಈ ಪೂರ್ಣದಿಂದ ಪೂರ್ಣ ಅನ್ನುವಂಥದ್ದು ತುಂಬಿದೆ. ಪೂರ್ಣದಿಂದ ಪೂರ್ಣವನ್ನು ತೆಗೆದರೆ ಪೂರ್ಣವೇ ಉಳಿಯುತ್ತದೆ. ಹಾಗಾಗಿ ಈ ನಮ್ಮ ಯಕ್ಷಲಹರಿಯಲ್ಲಿ ಇರುವಂತಹ ಈ ಕೀರ್ತಿಶೇಷ ಪಿ ಸತೀಶ್ ಭಟ್ ಇವರು, ಅವರು ಓರ್ವರು ಪೂರ್ಣ ತುಂಬಿದ ಕೊಡವಾಗಿದ್ದಾರೆ. ಖಂಡಿತವಾಗಿಯೂ ಕೂಡ ಅವರು ಎನಿಸಿದಂತ ಅವರ ಮನದಂಗಳದ ಇಚ್ಛೆಗಳೇನಿವೆ, ಅವುಗಳು ಕೂಡ ಪರಿಪೂರ್ಣವಾಗಿದೆ ಅನ್ನೋದಕ್ಕೆ ಅವರಿಂದ ಸಂಪನ್ನಗೊಂಡಂತಹ, ಅವರಿಂದ ಪರಿಪೂರ್ಣಗೊಂಡಂತಹ ಈ ಯಕ್ಷಲಹರಿ ಎನ್ನುವಂತಹ ಸಂಘಟನೆ ಇದಕ್ಕೊಂದು ಜ್ವಲಂತ ಸಾಕ್ಷಿಯಾಗಿದೆ. ತಪ್ಪು ಒಪ್ಪುಗಳ ಹಾದಿಯನ್ನು ಹಿಡಿದರೆ ಹೊಸತೊಂದರ ಹುಡುಕಾಟದಲ್ಲಿ ತೊಡಗಿರುವಂತಹ ವ್ಯಕ್ತಿ ಸಾಮಾನ್ಯನಾಗಿದ್ದರೂ ಅಸಾಮಾನ್ಯನಾಗುತ್ತಾನೆ ಎಂಬುದನ್ನು ತೋರಿಸಿಕೊಟ್ಟಂತಹ ಕಥೆಯಲ್ಲಿ ಶಾಶ್ವತವಾಗಿ ಅವರು ಇಲ್ಲದೆ ಹೋದರೂ ಕೂಡ ಅವರ ಹಾಕಿದಂತಹ ಹೆಜ್ಜೆಗಳು ಖಂಡಿತವಾಗಿ ಕೂಡ ಸ್ಪಷ್ಟತೆಯನ್ನ ಕೊಡಿಸ್ತಾ ಇದೆ, ಕಾಣ್ತಾ ಇದೆ. ಸದ್ದು ಮಾಡುವುದೇನು ಪೂರ್ಣ ತುಂಬಿದ ಕುಂಭ. ಅಲ್ಲಿ ಈ ವಿಚಾರವನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವತ್ತು ಅರ್ಧ ತುಂಬಿದ ಗಡಿಗೆ ಅನ್ನುವಂಥದ್ದು ಗದ್ದಲದ ಗೂಡಾಗಿರ್ತದೆ. ಹಾಗೆಯೇ ಯಾರು ಸಜ್ಜನರಿದ್ದಾರೆ ಅವರಿಗೆ ಯಾವತ್ತೂ ಕೂಡ ಗರ್ವ ಅನ್ನುವಂಥದ್ದು ಇರುವುದಿಲ್ಲ. ಈ ಸಂದರ್ಭದಲ್ಲಿ ನಮ್ಮ ಸತೀಶ್ ರಾಯರು ಓರ್ವರು ಪೂರ್ಣ ತುಂಬಿದ ಕುಂಭದಂತೆ ವಿಶೇಷವಾಗಿ ಅವರು ಯಕ್ಷಲಹರಿಗೆ ಕಲ್ಪವೃಕ್ಷವಾಗಿ ಮೂಡಿಬಂದರು. ಅವರೆಷ್ಟು ಧನವಂತರ್, ಇವರೆಷ್ಟು ಯಶವಂತರ್, ಅವರೆಷ್ಟು ಬಲವಂತರ್ ಎನ್ನುವ ಕರುಗಿನಲ್ಲಿ ಭವಿಕ ನಿನಗೆಷ್ಟಿರೆಯ ಮರೆತು ನೀನು ಕೊರಗುವುದು ಶಿವನಿಗೆ ಕೃತಜ್ಞತೆಯ. ಇದು ಪಿ ಸತೀಶ್ ಭಟ್ ಕೀರ್ತಿಶೇಷರಲ್ಲಿ ಕಂಡುಕೊಂಡಂತಹ ಒಂದು ವಿಶೇಷತೆ. ಅವರು ಇನ್ನೊಬ್ಬರ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಲೆಕ್ಕಿಸದೆ ತನ್ನಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳಿದೆ, ಅದನ್ನು ಯಾವ ರೀತಿಯಾಗಿ ನಾನು ಸಮಾಜಕ್ಕೆ ಒಪ್ಪಿಸಬೇಕು, ಅದನ್ನು ಯಾವ ರೀತಿಯಾಗಿ ನಾನು ಸಮಾಜಕ್ಕೆ ಸ್ಪಂದಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮುಂದೆ ಹೋಗಿ ಸಮಾಜದಲ್ಲಿ ಅವರು ಬಹಳಷ್ಟು ಪ್ರಭಾವವನ್ನು ಬೀರಿದಂತಹ ಯಕ್ಷಲಹರಿಯ ಓರ್ವ ಸಂಘಟಕ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.